ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಂದ ಹಣ ವಸೂಲಿ. ರಹಸ್ಯ ಕ್ಯಾಮೆರಾ ಕಣ್ಣಿಗೆ ಸಿಕ್ಕಿಬಿದ್ದ ವೈದ್ಯಾಧಿಕಾರಿ. ಆಸ್ಪತ್ರೆಯಲ್ಲಿ ಝಣ ಝಣ. ರೋಗಿಗಳಿಂದ ಹಣ ಪೀಕುವ ವೈದ್ಯ.
ಸಂಬಂಧಪಟ್ಟ ಅಧಿಕಾರಿಗಳು, DHO, DHO, IAS ಅಧಿಕಾರಿಗಳು ಇದ್ದ ಸೂಕ್ತ ನಮಗೆ ಮಾಹಿತಿ ಕೊಡಬೇಕು ಹಾಗೂ ಇವ್ರನ್ನ ಅಮಾನತುಗೊಳಿಸ್ಬೇಕು.
ಆಸ್ಪತ್ರೆಯಲ್ಲಿ ಲ್ಯಾಬ್ ಇದ್ದರೂ ವೇಸ್ಟ್ ವೇಸ್ಟ್.
ಏನಕ್ಕೆ ಹಣ ಇಸ್ಕೊತಾವ್ರೆ? ಆಮೇಲೆ ಬಡವ್ರ ಹತ್ರ ಒಂದು ಯೂರಿನ್ ಟೆಸ್ಟ್ ಆಗಿರ್ಬೋದು, ಬ್ಲಡ್ ಟೆಸ್ಟ್ ಆಗಿರ್ಬೋದು ಬರೀತಾರೆ. ಹೊರಗಡೆ ಲ್ಯಾಬ್ಗೆ ಏನಕ್ಕೆ ಬರೀತಾರೆ? ಇನ್ಫಾರ್ಮೇಷನ್ ಇದೆ, ಲ್ಯಾಬ್ ಇದೆ ಅನ್ಗೂಡಲ್ಲಿ ಅಂತ. ಏನಕ್ಕೆ ಹೊರಗಡೆಗೆ ಬರೀತಾರೆ ಇವರು?
ಮೆಡಿಕಲ್ ಟೆಸ್ಟಿಗೂ ಖಾಸಗಿ ಲ್ಯಾಬ್ಗಳಿಗೆ ಚೀಟಿ ಬರೆಯುವ ಡಾಕ್ಟರ್ ಹೇಮಂತ್ ಕುಮಾರ್. ಹುಣಸೂರು ತಾಲೂಕು ಹನಗೂಡು ಗ್ರಾಮದ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾಂಚನ ಕಾರುಬಾರು ಜೋರಾಗಿ ನಡೆಯುತ್ತಿದೆ. ಯಾಕಿಲ್ಲದೆ ವೈದ್ಯಾಧಿಕಾರಿ ಹೇಮಂತ್ ಕುಮಾರ್ ರೋಗಿಗಳಿಂದ ರಾಜಾರೋಷವಾಗಿ ಹಣ ವಸೂಲಿಗೆ ಇಳಿದಿದ್ದಾರೆ. ಉಚಿತ ಚಿಕಿತ್ಸೆ ಪಡೆಯಲು ಸರ್ಕಾರಿ ಆಸ್ಪತ್ರೆ ಮೊರೆ ಹೋಗುವ ಬಡ ರೋಗಿಗಳ ಜೇಬು ಖಾಲಿ ಮಾಡಿ ಕಳಿಸುತ್ತಿದ್ದಾರೆ. ರೋಗಿಗಳಿಂದ ಹಣ ವಸೂಲಿ ಮಾಡಿ ಟೇಬಲ್ಗೆ ಸೇರಿಸುವ ದೃಶ್ಯ ನಮ್ಮ ರಹಸ್ಯ ಕ್ಯಾಮೆರಾ ಕಣ್ಣಿಗೆ ಬಿದ್ದಿದೆ.
ಬರ್ತಾ ಇರ್ತಾರೆ, ಹೋಗಿ ಒಳಗಡೆ. ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ, ಹೋಗಿ ಒಳಗಡೆ.
ರೆಡ್ ಹ್ಯಾಂಡ್ ಆಗಿ ಹಣ ವಸೂಲಿ ಮಾಡುವ ಡಾಕ್ಟರ್ ಹೇಮಂತ್ ಕುಮಾರ್ ಧೋರಣೆಯನ್ನ ಕೇಳುವವರೇ ಇಲ್ಲದಂತಾಗಿದೆ.
ಬರ್ತಾ ಇರ್ತಾರೆ, ಹೋಗಿ ಒಳಗಡೆ. ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ, ಹೋಗಿ ಒಳಗಡೆ. ತೋರಿಸ್ತೀನಿ ನಾನು ಹೋಗುತ್ತಾ?
ಹನಗೂಡು ಸಾರ್ವಜನಿಕರು ಆಸ್ಪತ್ರೆಯಲ್ಲಿ ಉಚಿತವಾಗಿ ಚಿಕಿತ್ಸೆ ನೀಡೋದನ್ನು ಹೇಮಂತ್ ಅನ್ನೋ ವೈದ್ಯ ಬಡವ್ರ ಹತ್ರ ಹಣ ಏನಕ್ಕೆ ಇಸ್ಕೋತಾವ್ರೆ? ಇವರು ಸರ್ಕಾರಿ ಗೌರ್ಮೆಂಟಲ್ಲಿಗೆ ವರ್ಕ್ ಮಾಡ್ತಲ್ವಾ, ಏನಕ್ಕೆ ಹಣ ಇಸ್ಕೋತಾವ್ರೆ?
ಇಷ್ಟು ಸಾಲದೆಂಬಂತೆ ಇಲ್ಲಿಗೆ ಬರುವ ರೋಗಿಗಳ ಮೆಡಿಕಲ್ ಟೆಸ್ಟ್ಗೆ ಖಾಸಗಿ ಲ್ಯಾಬ್ಗಳಿಗೆ ಚೀಟಿ ಬರೆಯುತ್ತಿದ್ದಾರೆ. ಆಸ್ಪತ್ರೆಯಲ್ಲಿ ಲ್ಯಾಬ್ ಇದ್ದರೂ ಖಾಸಗಿ ಲ್ಯಾಬ್ಗಳಿಗೆ ರೆಫರ್ ಮಾಡುವ ಇರಾದೆ ಏನು ಎಂಬ ಪ್ರಶ್ನೆಗೆ ಉತ್ತರ ದೊರೆಯಬೇಕಿದೆ. ಹೇಮಂತ್ ಕುಮಾರ್ ಅವರ ಹಣದಾಹಕ್ಕೆ ಸ್ಥಳೀಯರು ರೊಚ್ಚಿಗೆದ್ದಿದ್ದಾರೆ. ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಅಮಾನತು ಪಡಿಸಬೇಕೆಂದು ಆಗ್ರಹಿಸಿದ್ದಾರೆ.
ಒಂದು ಯೂರಿನ್ ಟೆಸ್ಟ್ ಆಗಿರ್ಬೋದು, ಬ್ಲಡ್ ಟೆಸ್ಟ್ ಆಗಿರ್ಬೋದು ಬರೀತಾರೆ. ಹೊರಗಡೆ ಲ್ಯಾಬ್ಗೆ ಏನಕ್ಕೆ ಬರೀತಾರೆ? ಇನ್ಫಾರ್ಮೇಷನ್ ಇದೆ, ಲ್ಯಾಬ್ ಇದೆ ಅನ್ಗೂಡಲ್ಲಿ ಅಂತ, ಏನಕ್ಕೆ ಹೊರಗಡೆಗೆ ಬರೀತಾರೆ ಇವರು? ಹೇಮಂತ್ ಅನ್ನೋ ವೈದ್ಯ ಬಡವರ ರಕ್ತ ಇರ್ತಾವ್ರ? ಹೊರಗಡೆ ಬರ್ದು 2000 3000 ಲ್ಯಾಬಲ್ಲಿ ಬಿಲ್ ಮಾಡ್ತಾವ್ರೆ ಬಡವ್ರಿಗೆ. ಸಾರ್ವಜನಿಕರ ಹಾಸ್ಪಿಟ್ಲಿಗೆ ಬರೋದು ಬಡವರು ದುಡ್ಡು ಇಲ್ಲ, ಫ್ರೀ ಉಚಿತವಾಗಿ ಟ್ರೀಟ್ಮೆಂಟ್ ಸಿಗುತ್ತೆ ಅಂತಲೇ ಬರೋದು. ಇದು ಲ್ಯಾಬ್ಗೆ ಬರೀತಾರಲ್ಲ ಇವ್ರು, ಏನಕ್ಕೆ ಬರೀತಾರೆ ಅಂತ ಗೊತ್ತಾಯ್ತಲ್ಲ ಹೇಮಂತ್ ಅನ್ನೋರು ವೈದ್ಯರೇ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, THO, DHO, IAS ಅಧಿಕಾರಿಗಳು ಇದ್ದ ಸೂಕ್ತ ನಮಗೆ ಮಾಹಿತಿ ಕೊಡಬೇಕು ಹಾಗೂ ಇವ್ರನ್ನ ಅಮಾನತುಗೊಳಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಬಡ ರೋಗಿಗಳಿಂದ ಹಣ ಪೀಕುವ ಈ ಡಾಕ್ಟರ್ಗೆ ಹಿರಿಯ ಅಧಿಕಾರಿಗಳು ಬುದ್ಧಿ ಹೇಳುವರೇ? ಈ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಪಡೆಯಲು ವ್ಯವಸ್ಥೆ ಮಾಡುವರೇ?